ऐसे अफराद को जो इन चिरागों को, इस्लाम के इन चिरागों को बुझाने की कोशिश कर रहे हैं। खलीलुर रहमान का नाम, खलीलुर रहमान का लिबादा ओढ़े हुए खलीलुर शैतान बनकर अपना इस किस्म के इदारों को और इस किस्म के चिरागों को बुझाने की कोशिश कर रहे हैं। गैरत अगर है, गैरत अगर है तो ऐसे हजरात के हाथों को तोड़ दीजिए मेरे भाइयों। ऐसे हजरात।
ನಮಸ್ಕಾರ. ನಾವು ಈಗ ಇಲ್ಲಿ ಬಂದಿರೋದು ಉದ್ದೇಶ ಏನಂದ್ರೆ, ಕೊತ್ತನೂರು ಪೊಲೀಸ್ ಸ್ಟೇಷನ್ಗೆ ನಮ್ಮ ಇಲ್ಲಿ ಹೆಗ್ಗಡೆನಗರದಲ್ಲಿ ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನಲ್ ಟ್ರಸ್ಟ್ ಮತ್ತು ಮದರಸಾ ಇದೆ. ಅದರಲ್ಲಿ ಈ ಸ್ಕೂಲ್ ಇದೆ, ಮದರಸಾ ಇದೆ. ಆ ಮದರಸದಲ್ಲಿ ಏನಾಯಿತು ಅಂದರೆ, ಮೊನ್ನೆ ಈ ಮದರಸದ ಮುಖ್ಯಸ್ಥರು ಇದ್ದಾರಲ್ಲ, ಅವ್ರು ಏನು ಮಾಡಿದ್ರು, ಬಾಂಬೆಯಿಂದ ಒಬ್ಬರು ಮೌಲಾನಾಗೆ ಕರೆಸಿದ್ರು. ಆ ಮೌಲಾನಾಗೆ ಕರೆಸ್ಬಿಟ್ಟು ಮೌಲಾನ ಅವ್ರು ಏನು ಮಾಡಿದ್ರು, ದೇಶದ್ರೋಹಿಯಾಗಿ ಮಾತಾಡಿದ್ರು. ನಮ್ಮ ನಮ್ಮ ಜಾತಿ ಭೇದ ಭಾವ ಮಾತಾಡಿದ್ರು. ನಾವು ಮುಸ್ಲಿಂ ಹಿಂದೂ ಬೇರೆ ಭೇದ ಭಾವ ಮಾಡಿ ಮಾತಾಡಿದ್ರು. ಯಾಕಂದ್ರೆ ನಾವು ಈ ಕರ್ನಾಟಕದಲ್ಲಿ ನಾವು ಹಿಂದೂ ಮುಸ್ಲಿಂ ಯಾವಾಗಲೂ ಒಂದಾಗಿದ್ದೀವಿ. ಇಲ್ಲಿ ನಮ್ದು ಯಾವುದು ಜಾತಿ ಭೇದ ಭಾವ ಇಲ್ಲ. ನಮ್ದು ಜಾತಿ ಭೇದ ಭಾವ ಏನು ಇಲ್ಲ. ನಮ್ಮ ಜಾತಿ ಅಂದ್ರೆ ಹೆಣ್ಣು ಗಂಡು ಬಿಟ್ಟರೆ ಬೇರೆ ಜಾತಿ ಇಲ್ಲ. ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿದ್ದೀರಿ. ಅವರು ಅಲ್ಲಿಂದ ಕರೆಸ್ಬಿಟ್ಟು ಅವ್ರಿಗೆ ಏನ್ ಮಾಡಿದ್ದಾರೆ, ಅವರು ನಮ್ಮಲ್ಲಿ ಒಂದು ದೇಶ ಬರಂತ, ನಮ್ಮಲ್ಲಿ ಒಂದು ಬೇರ್ಪಡೆ ಅಂತ ಅವರು ಮಾತಾಡಿದ್ದಾರೆ. ಮತ್ತೆ ನಾವು ಕೈಗಳನ್ನು ಕಟ್ ಮಾಡ್ತೀವಿ, ನಿಮ್ಗೆ ಓಡಿಸ್ಬಿಡ್ತೀವಿ, ನಿಮ್ಗೆ ಇದು ಮಾಡ್ತೀವಿ ಅಂತ ದೇಶದ್ರೋಹಿಯಾಗಿ ಮಾತಾಡಿದ್ದಾರೆ. ಮತ್ತೆ ಅವರು ಈ ದೇಶದ್ರೋಹಿಯಾಗಿ ಮಾತಾಡಿದ್ದಕ್ಕೆ ನಾವು ನಮ್ಗೆ ಒಂದು ಯೂಟ್ಯೂಬಲ್ಲಿ ಅದು ವಿಡಿಯೋ ಬಂತು. ಆ ವಿಡಿಯೋ ಮುಖಾಂತರ ನಾವು ಬಂದುಬಿಟ್ಟು ಇಲ್ಲಿ ಕೊತ್ತನೂರು ಪೊಲೀಸ್ ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆ ಬಂದ್ರೆ. ನನ್ನ ಹೆಸರು ಅಬ್ದುಲ್ ಹಮೀದ್ ಪಾಷಾ ಅಂತ.
ನಮಸ್ಕಾರ, ನನ್ನ ಹೆಸರು ಶೈನಿ ಅಂತ. ನಾವಿಲ್ಲಿ ಬಂದಿರೋ ವಿಷಯ ಏನು ಅಂದರೆ, ನಮ್ಮಲ್ಲಿ ಜಾತಿ ಭಾವಭೇದ ಇರಬಾರ್ದು. ನಮ್ಮಲ್ಲಿರೋದು ಒಂದು ಹೆಣ್ಣು ಒಂದು ಗಂಡು. ಆ ಜಾತಿ ಭಾವಭೇದವನ್ನು ಯಾರು ಮಾಡ್ತಾರೋ ಅವ್ರನ್ನ ಈ ಕರ್ನಾಟಕದಿಂದ ತೊಳಿಬೇಕು ಅಂತಲೇ ನಾವು ಈ ವಿಷಯಕ್ಕೆ ಬಂದಿರೋದು. ಏನಕ್ಕೆ ಅಂದರೆ ಯಾಕೆ ಆ ಥರ ಹೇಳ್ಕೊಡ್ತಾರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ? ಇವೆಲ್ಲ ನಾವು ವಿಷ ತುಂಬಿದ್ರೆ ಅವ್ರು ಬೆಳೀತಾ ಬೆಳೀತಾ ರೌಡಿಗಳಾಗೋದು ಇದರಿಂದಾನೆ. ಅವರು ಮುಸ್ಲಿಮು, ಇವರು ಹಿಂದೂ, ಇವರು ಕ್ರಿಸ್ಟಿಯನು, ಆ ಥರ ಹೇಳಲೇಬೇಡಿ. ಯಾರು ಹೇಳ್ಬಾರ್ದು. ಅವ್ರು ಯಾರು ಹೇಳಿದಾರೋ ಅವ್ರನ್ನ ಕರ್ಕೊಂಬಂದು ನ್ಯಾಯಾಲಯಕ್ಕೆ ನ್ಯಾಯ ರೀತಿಯಿಂದ ಮಾಡಿ ಅವ್ರನ್ನ ನ್ಯಾಯಾಲಯಕ್ಕೆ ಒಪ್ಪಿಸಿ ಅವ್ರಿಗೆ ತಕ್ಕ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ನಮ್ಮ ಸಂಘಟನೆ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ. ತುಂಬಾ ಹೋರಾಟ ಆಗುತ್ತೆ ಅಂದ್ರೆ ಉಗ್ರ ಹೋರಾಟನೇ ಮಾಡಕ್ ನಾವು ರೆಡಿ ಇದ್ದೀವಿ.
ನಿಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಶೈನಿ ಅಂತ. ಬೇಡ ಬೇಡ, ಅದೆಲ್ಲ ನೀವು ಹಾಕಿ.
ಸರ್ ನಮಸ್ತೆ, ನನ್ನ ಹೆಸರು ಯಶೋಧ ಅಂದ್ಬಿಟ್ಟು. ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಈ ಥರ ಹೇಳ್ಕೊಡ್ತಾರೆ, ಕೈ ಕಟ್ ಮಾಡಬೇಕು, ಅದೇ ಕೈ ಕಟ್ ಮಾಡಬೇಕು, ಹಿಂದೂಗಳ್ದು ಹಿಂಗೆ ಫ್ರೆಂಡ್ ಮಾಡಿದ್ರೆ ಹಿಂಗೆ ಮಾಡ್ತೀವಿ ಅಂತ ಚಿಕ್ಕ ಮಕ್ಳಿಗೆ ಇವಾಗಲೇ ತುಂಬ್ತಾವ್ರೆ. ಅವ್ರು ಬೇರೆ ರಾಜ್ಯದಿಂದ ಬಂದು ಈ ಥರ ಹೇಳ್ಕೊಡ್ತಾರೆ. ಅವ್ರಿಗೆ ಕಾನೂನು ಮುಖಾಂತರ ಅವ್ರಿಗೆ ಶಿಕ್ಷೆ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಸರ್.